ತಿರುಪತಿ ಗಿರಿವಾಸ Shri Venkatesha. Hi friends, welcome back to my YouTube channel. ನಾವು ತಿರುಪತಿಗೆ ಹೋಗಿದ್ವಿ. ತಿರುಪತಿಲಿ 5 ದಿನ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಂದರೆ ಹೋಗೋಕ್ಕೆ ಬರೋಕ್ಕೆ ಎಲ್ಲ ನಮಗೆ 5 ದಿನ
ತಿರುಪತಿ
ಟೈಮ್ ಆಯಿತು. ನೋಡ್ಕೊಂಡು ಬನ್ನಿ ಆ ವಿಡಿಯೋ ಒಂದು ಚಿಕ್ಕದಾಗಿ, ಫುಲ್ ಡೀಟೇಲಾಗಿ ಹಾಕೋಕ್ಕಾಗದೇ ಇದ್ರೂ ಪುಟ್ಟ ಪುಟ್ಟ ಕ್ಲಿಪ್ಪ ತೆಗ್ದು ಹಾಕಿದ್ದೀನಿ. ಅದನ್ನೊಂದ್ಸರಿ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಮ್ಮ ಮೈಸೂರಿಂದ ಟ್ರೈನು 5 ಗಂಟೆ 10 ನಿಮಿಷಕ್ಕೆ ಹೊರಡ್ತು. ನಾವು ಟ್ರೈನ್ಗೆಲ್ಲ ಮುಂಚೆನೇ ಬುಕ್ ಮಾಡ್ಕೊಳ್ಳೋಣ ಅಂತ ಹೇಳಿದ್ವಿ, ಆದರೆ ಟ್ರೈನು ಬುಕ್ಕಿಂಗ್ಗೆ ಸಿಗಲಿಲ್ಲ. ಹಾಗಾಗಿ ತತ್ಕಾಲದಲ್ಲೇ ನಾವು ಟ್ರೈನ್ ಬುಕ್ಕಿಂಗ್ ಮಾಡಿದ್ವಿ. ಸದ್ಯಕ್ಕೆ ಸಿಕ್ತು. ಆದರೆ ನಾವು 4 ಜನಕ್ಕೆ ಒಟ್ಟಿಗೆ ಸಿಕ್ತು, ಇನ್ನಿಬ್ಬರಿಗೆ ಬೇರೆ ಬೇರೆ ಸಿಕ್ತು. ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಹೋಗಿದ್ವಿ. ನಮ್ಮ ಫ್ಯಾಮಿಲಿ, ನಮ್ಮ ಮಮ್ಮಿ, ಡ್ಯಾಡಿ, ನನ್ನ ಮಗ, ಮಗಳು, ನಮ್ಮ ಹಸ್ಬೆಂಡು, ನಾನು ಮತ್ತು ನಮ್ಮ ಮಾವ ಒಬ್ಬರು ಬಂದಿದ್ದರು. ಇಷ್ಟು ಜನ ಹೋಗಿದ್ವಿ. ಇಲ್ಲಿಂದ ತತ್ಕಾಲದಲ್ಲಿ ಒಬ್ಬೊಬ್ಬರಿಗೆ ಟ್ರೈನ್ ಟಿಕೆಟು ಸೀನಿಯರ್ಗೆ ಸ್ವಲ್ಪ ಜಾಸ್ತಿ ಆಯಿತು. ನಮ್ಗಳಿಗೆಲ್ಲ 302 ರೂಪಾಯಿ, 302 ರೂಪಾಯಿ ತತ್ಕಾಲದಲ್ಲಿ ಸೀಟು ಬುಕ್ಕಿಂಗ್ ಆಯಿತು. ಅದಾದಮೇಲೆ ಬಂದ್ವಿ. ನನ್ನ ನೈಟ್ ಆಗಿರೋದ್ರಿಂದ ನಾನು ಅದೆಲ್ಲ ವೀಡಿಯೋ ಕ್ಲಿಪ್ಪು ತೆಗಿಯೋಕ್ಕಾಗಲಿಲ್ಲ. ತಿರುಪತಿಗೆ ಬಂದು ತಲುಪೋಷ್ಟ್ರಲ್ಲಿ 4 ಗಂಟೆ 5 ನಿಮಿಷ ಆಗಿತ್ತು ಫ್ರೆಂಡ್ಸ್. ಅಲ್ಲಿಂದ ಎಲ್ಲರೂ ಹೇಳಿದ್ರು ಫಸ್ಟ್ ಕಪಿತೀರ್ಥಕ್ಕೆ ಹೋಗಿ, ಆಮೇಲೆ ಅಲ್ಮೇಲಮ್ಮನ ದೇವಸ್ಥಾನ, ಅದು ನೆಕ್ಸ್ಟ್ ಬಂದು ಗೋವಿಂದರಾಯಪಟ್ಟಣ ಅಂತ ಸಿಗುತ್ತೆ, ಅಲ್ಲಿಗೆ ಹೋಗ್ಬಿಟ್ಟು ಬನ್ನಿ ಅಂತ. ನಾನು ಫಸ್ಟು ಕಪಿತೀರ್ಥಕ್ಕೆ ಹೋಗಿದ್ವಿ. ಅಲ್ಲಿ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಬರೋಣ ಅಂಥೇಳಿ ಅಲ್ಲಿ ಆಗಲಿಲ್ಲ. ಅಲ್ಲಿ ಸ್ನಾನದ್ದೆಲ್ಲ ನಿಲ್ಲಿಸ್ಬಿಟ್ಟಿದಾರಂತೆ. ಹಾಗಾಗಿ ಅಲ್ಲಿಂದ ನಾವು ಅಲ್ಮೇಲಮ್ಮನ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಮೇಲಮ್ಮನ ದೇವಸ್ಥಾನದಲ್ಲಿ ಅಲ್ಲೂ ತುಂಬ ನಮಗೆ ಟ್ರಾವೆಲ್ ಮಾಡಿ ಸಾಕಾಗಿತ್ತು ಅಂಥೇಳಿ ಸುಮ್ಮನೆ ವೀಡಿಯೋ ಮಾಡ್ತಾ ಕೂತ್ಕೊಂಡ್ರೆ ಅಲ್ಲಿರೋ ನೇಚರ್ಸು ಮತ್ತು ದೇವಸ್ಥಾನಗಳೆಲ್ಲ ನೋಡೋಕ್ಕಾಗಲ್ಲ ಅಂಥೇಳಿ ನಾನು ಅದೇನು ವೀಡಿಯೋ ಮಾಡೋಕ್ಕೋಗಲಿಲ್ಲ. ಇದು ನೋಡಿ, ಇದು ಗೋವಿಂದರಾಯಪಟ್ಟಣ ಅಂತ. ಅಲ್ಮೇಲಮ್ಮನ ದೇವಸ್ಥಾನ ಮುಗಿಸ್ಕೊಂಡು ಗೋವಿಂದರಾಯಪಟ್ಟಣಕ್ಕೆ ಬಂದ್ವಿ. ಇವತ್ತು ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಈ ದೇವಸ್ಥಾನ ಅಂತೂ. ಇಲ್ಲೆಲ್ಲ ಮುಗಿಸ್ಕೊಂಡು ನಾವು ತುಂಬ ಕ್ಯೂ ಇತ್ತು, ಕ್ಯೂ ಎಲ್ಲ ದಾಟಿ ನಾವು ದೇವ್ರನ್ನ ದರ್ಶನ ಮಾಡಿಕೊಂಡು ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ.
ಅಂದರೆ ತಿರುಪತಿ ತಿರುಮಲ ವೆಂಕಟೇಶ್ವರ ದೇವಸ್ಥಾನಕ್ಕೆ. ನಮ್ಮ ಈಗ ನೀವೇನು ನೋಡ್ತಾ ಇದ್ದೀರಾ ಈ ದೇವಸ್ಥಾನ ಫುಲ್ ವೀಡಿಯೋ ಮಾಡ್ಬೋದಾಗಿತ್ತು, ಬಟ್ ದೇವ್ರ ಫೋಟೋ ತೆಗಿಯೋಂಗಿಲ್ಲ ಅಂತ ಹೇಳಿ ಮೊಬೈಲೆಲ್ಲನೂ ಕಿತ್ತಿಟ್ಕೊಂಡಿದ್ರು. ಕಿತ್ತಿಟ್ಕೊಂಡಿಲ್ಲ, ಅದೇ ಬೇರೆ ಫೆಸಿಲಿಟೀಸ್ ಮಾಡಿ ಅಲ್ಲೆಲ್ಲ ಹೋಲ್ಡ್ ಮಾಡಿಟ್ಟಿದ್ರು ಮೊಬೈಲೆಲ್ಲನೂ. ಹಾಗಾಗಿ ನಾನು ಫುಲ್ ದೇವ್ರ ಫೋಟೋ ಎಲ್ಲ ತೆಗಿಯೋಕ್ಕಾಗಲಿಲ್ಲ. ಇದು ಗೋವಿಂದರಾಯಪಟ್ಟಣ ಅಂತ ಹೇಳಿ ನಮ್ಮ ಸೇಮ್ ಇಲ್ಲಿಯವರಾದರೆ ನಮ್ಮ ಕರ್ನಾಟಕ ಮೈಸೂರು ಭಾಗದಲ್ಲಿ ಮತ್ತು ಮಂಡ್ಯ ಭಾಗದಲ್ಲಿ ಇರೋರಿಗಾದರೆ ಸೇಮ್ ನಮ್ಮ ಶ್ರೀರಂಗಪಟ್ಟಣದಲ್ಲಿರೋಂತಹ ದೇವಸ್ಥಾನ ಥರನೇ ಇದೆ ನಮ್ಮ ಗೋವಿಂದರಾಯಪಟ್ಟಣ. ಇಲ್ಲೆಲ್ಲ ಹೋಗಿದ್ವಿ. ಇಲ್ಲೆಲ್ಲ ಹೋಗಿ ನೋಡಿಕೊಂಡು ಇಲ್ಲೆಲ್ಲ ವೀಡಿಯೋ ಮಾಡ್ತಾಯಿರೋಳು ನನ್ನ ಮಗಳೇ ಫ್ರೆಂಡ್ಸ್. ನನಗೆ ಕೊಡೋಕ್ಕೆ ಅಂದರೆ ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ. ಅವಳೇ ಫಸ್ಟು ನಾನೇ ಮಾಡ್ತೀನಿ ವೀಡಿಯೋನ ಅಂತ ಇಟ್ಕೊಂಡು ಮೊಬೈಲೇ ಕೊಡ್ತಿಲ್ಲ ನನಗೆ. ಹೋಗಲಿ ಬಿಡಪ್ಪ ಅಂತೇಳಿ ಎಷ್ಟು ಬರುತ್ತೆ ಅಂತೇಳಿ ಅಷ್ಟೇ ತಗೊಂಡು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಎಲ್ಲ ತಿಂದ್ಕೊಂಡು ನೆಕ್ಸ್ಟು ನಾವು ತಿರುಪತಿಗೆ ಟಿಕೆಟ್ ಬುಕ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿಗೆ ಬಂದು, ಯಾವುದಪ್ಪ ಇದು ಪ್ಲೇಸು ಅಂತ ಹೇಳಿದರೆ ವಿಷ್ಣು ಭವನ ಅಂತ ಹೇಳಿ. ಇಲ್ಲಿ ಬಂದರೆ ತುಂಬ ಫೆಸಿಲಿಟೀಸ್ ಇದೆ ಫ್ರೆಂಡ್ಸ್. ತಿರುಪತಿಗೆ ಹೋಗಬೇಕು ಅಂತಂದರೆ ತಿರುಪತಿಗೆ ಹೋಗಿ ನಾವು ನಮ್ಮ ವೆಂಕಟೇಶ್ವರ ದರ್ಶನ ಮಾಡಬೇಕಂದ್ರೆ ತಿರುಮಲಾಗೆ ಹೋಗಬೇಕು. ತಿರುಮಲಾಗೆ ಹೋಗ್ಬೇಕಂದ್ರೆ ನೋಡಿ, ನಾವು ದೇವ್ರ ದರ್ಶನಕ್ಕೆ ಉಚಿತ ಟಿಕೆಟ್ ಇಲ್ಲೇ ಕೊಡ್ತಾರೆ. ಹಾಗಾಗಿ ನಾವು ಇಲ್ಲೆಲ್ಲ ವೆಯ್ಟ್ ಮಾಡ್ಕೊಂಡಿದ್ವಿ. ವೆಯ್ಟ್ ಮಾಡಿಕೊಂಡು ಒಳ್ಳೆ ಇಲ್ಲಿ ಬೋನ್ ಕೂಡಾಕ್ತಾರಲ್ಲ ಆ ಥರ ಕೂಡಾಕ್ಬಿಟ್ಟಿದ್ರು ನಮ್ಮನ್ನೆಲ್ಲರಿಗೂ. ಕೊನೆಗೂ ನಮಗೆ ಟಿಕೆಟ್ ಸಿಕ್ತು. ಮಕ್ಕಳಿಗೆಲ್ಲ ಟಿಕೆಟ್ ತೊಗೊಳೋ ಹಾಗಿಲ್ಲ, ದೊಡ್ಡವ್ರಿಗೆ ಮಾತ್ರ ಟಿಕೆಟ್ ತೊಗೊಂಡ್ವಿ. ನನ್ನ ಮಗ ಮತ್ತು ಮಗಳಿಗೆ ಏನೂ ಟಿಕೆಟು ಕೊಡಲಿಲ್ಲ. ಬರೀ ನಾವು 5 ಜನಕ್ಕೆ ಮಾತ್ರ, ನಮ್ಮ ಮಮ್ಮಿ, ಡ್ಯಾಡಿ, ನಾನು, ನಮ್ಮ ಹಸ್ಬೆಂಡು ಮತ್ತು ನಮ್ಮ ಮಾವ, ಇಷ್ಟು ಜನಕ್ಕೆ ಮಾತ್ರ ಟಿಕೆಟ್ ಕೊಟ್ಟರು. ಟಿಕೆಟ್ ಅಂತ ಅಂತೂ ಸಿಕ್ತು. ಟಿಕೆಟು ಫುಲ್ ಖುಷಿಯಿಂದ ಎತ್ಕೊಂಡು ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಟು ದೇವಸ್ಥಾನಕ್ಕೆ ನಾವು ಈಗ ಬಂದು ತಲುಪಿದೋ. ನೋಡಿ, ಇದೇ ದೇವಸ್ಥಾನ. ದೇವಸ್ಥಾನಕ್ಕೆ ನಾವು ಬರೋಷ್ಟರಲ್ಲಿ ನಮಗೆ ಟಿಕೆಟ್ ಸಿಕ್ಕಿದ್ದು 5:30ಗೆ. ಅಲ್ಲೆಲ್ಲ ಮುಗಿಸ್ಕೊಂಡು, ಚೆಕ್ಕಿಂಗು ಇರುತ್ತೆ, ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ಅದೆಲ್ಲ ನಂಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಅಲ್ಲಿ ಬಂದು ನೈಟು ಅಲ್ಲೇ ಉಳ್ಕೊಂಡ್ವಿ. ರೂಮು ಫೆಸಿಲಿಟೀಸ್ ಏನೂ ಸಿಗಲಿಲ್ಲ, ಅಂದರೆ ಮೊದಲೇ ಬುಕ್ ಮಾಡ್ಕೋಬೇಕಾಗಿತ್ತಂತೆ. ನಾವು ದಿಢೀರಂತ ಹೊರಟ್ಬಿಟ್ಟು ಟ್ರೈನ್ ಟಿಕೆಟ್ ಒಂದೇ ಬುಕ್ ಮಾಡಿದ್ದು. ಹಾಗಾಗಿ ನಮ್ಮ ಪುಣ್ಯಕ್ಕೆ ನೆಮ್ಮದಿಯಾಗಿ ಜರ್ನಿ ಮಾಡ್ದೋ. ನನಗಂತೂ ಇಲ್ಲಿ ದೇವಸ್ಥಾನ ಮತ್ತು ಇಲ್ಲಿ ಫೆಸಿಲಿಟೀಸ್ ನೋಡಿದ್ರೆ ಫ್ರೆಂಡ್ಸ್, ನಂಗೆ ದೇವಸ್ಥಾನ ಬಿಟ್ಟು ಮನೆಗೆ ಬರೋಕ್ಕೆ ಬೇಜಾರಾಗ್ತಿತ್ತು. ಇಲ್ಲಿಂದ ನಾವು ನೀವೇ ಯಾರೇ ದೇವಸ್ಥಾನಕ್ಕೆ ಹೋಗಬೇಕು, ತಿರುಪತಿಗೆ ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡಬೇಕು ಅಂತ ಅಂದರೆ ಮೊದಲು ಮುಡಿ ಕೊಟ್ಕೊಬಿಡಿ. ಇಲ್ಲೇ ಕಲ್ಯಾಣಿನೂ ಇದೆ, ಕಲ್ಯಾಣಿ ಪಕ್ಕದಲ್ಲಿ.
ವರಾಹನಾಥ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿ ಸ್ನಾನ ಮುಗಿಸ್ಕೊಂಡು ಎಲ್ಲ ಮಾಡಿಕೊಂಡು ನೋಡಿ ನಾವು ಇಲ್ಲಿಗೆ ಬಂದ್ವಿ.
ಇದು ಧರ್ಮದರ್ಶನದ ಕೌಂಟರ್.
ನಾವು ಭೂವರಾಹನಾಥ ಅಲ್ಲ, ಬರೀ ವರಾಹನಾಥ ಸ್ವಾಮಿ ದೇವಸ್ಥಾನ ಇದೆ. ಅದನ್ನು ದರ್ಶನ ಮಾಡಿಕೊಂಡು ನಾವು ನೆಕ್ಸ್ಟು ವೆಂಕಟೇಶ್ವರನ ದರ್ಶನ ಮಾಡಿದರೆ ತುಂಬ ಒಳ್ಳೆಯದು.
ನಿಮ್ದು ಎಷ್ಟು ಗಂಟೆ? ನಿಮ್ದು ಎಷ್ಟು ಗಂಟೆಗೆ ಇರೋದು?
ನಾವು ಇಲ್ಲಿ ವೆಯ್ಟ್ ಮಾಡ್ತಾಯಿದ್ದೀವಿ.
10 ಗಂಟೆಗಾ? ಎಷ್ಟು ಗಂಟೆಗೆ ಓಪನ್ ಅಂತೆ?
ಅವರು 9 ಗಂಟೆಗೆ ಓಪನ್ ಮಾಡ್ತೀವಿ
ಎಲ್ಲಿ ತಗೊಂಡಿ ಅಂದೆ?
ಮತ್ತೆ ಅದ್ ಹೆಂಗ್?
ಅಂತ ಹೇಳಿದರು. ಹಾಗಾಗಿ ಇಲ್ಲಿ ವೆಯ್ಟ್ ಮಾಡ್ತಾಯಿದ್ದೀವಿ.
ನಿವಾಸಂ ನಿನ್ನೆ ಎಷ್ಟು ಗಂಟೆಗೆ ನಿಂತಲ್ಲಿ?
ನಾವು 6 ಗಂಟೆಗೆಲ್ಲ ಬಂದ್ಬಿಟ್ವಿ ತಿಂಡಿ ತಿನ್ಕೊಂಡು.
ಬೆಳಿಗ್ಗೆ ಯಾರ
ಇಲ್ಲಿ ನೋಡಿ, ಇಲ್ಲಿ ಇದೇ ಥರ ಪ್ಲೇಸಲ್ಲಿ ಎಲ್ಲರೂ ಮಲ್ಕೊಂಡಿರ್ತಾರೆ.
ಸಾಯಂಕಾಲ 6 ಗಂಟೆಗೆ ಟಿಕೆಟ್ ಕೊಡ್ತಾರೆ. ನಾವು 3 ಗಂಟೆಗೆ ನಿಂತಿದ್ವಲ್ಲ,
ಈ ಪುಟ್ಟದಾಗಿ ಒಂದು ಕ್ಲಿಪ್ ಇದೆ ಫ್ರೆಂಡ್ಸ್, ಇದು ನೋಡ್ಕೊಂಡು
ಹ್ಞೂ,
ನಾವು 1 ಗಂಟೆ ನಿಂತಿ
ಬನ್ನಿ.
1 ಗಂಟೆಗೆ ನಿಂತಿದ್ದ ನಾವು.
ನಮ್ಗೆ 6 ಗಂಟೆ ಕೊಟ್ಟಿದ್ದು 5 ಗಂಟೆ. ಅಯ್ಯಪ್ಪ, ನಾವು ರೌಂಡ್ ಹೊಡೆದಿ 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 ಸಾಕಾಡ್ತು. ಎಷ್ಟು ಗಂಟೆಗೆ ಕೊಡ್ತಾರೆ?
ಅಲ್ಲ, ನೀವು ಎಷ್ಟು ಗಂಟೆಗೆ ನಿಂತಿದ್ದು ಕ್ಯೂಗೆ? 6 ಗಂಟೆಗೆ ನಿಂತು ಎಷ್ಟು ಗಂಟೆಗೆ ಹೊರಗಡೆ?
ನಿನ್ನೆ ಸಂಜೆ, ನಿನ್ನೆ ಸಂಜೆ ನಾವು ನಿನ್ನೆ ಬೆಳಿಗ್ಗೆ 1 ಗಂಟೆ ನಿಂತಿರೋದು.
ಏ ಸಾಕು ಸಾಕು, ಅಯ್ಯೋ ಸಾಕು.
10 ಗಂಟೆಗೆ ಸಿಕ್ಬಿಡ್ತಾ?
ತಗೋ ಇಲ್ಲಿ.
ಹಂಗೆ ಹೇಳಿ ಮತ್ತೆ ರಾತ್ರಿ 10 ಗಂಟೆಗಂತೆ.
ಏನಂತೆ?
ನಾನು 10.
ನೆಕ್ಸ್ಟು ನಮ್ಮ ಮಾವ ಒಬ್ಬರು ಮಿಸ್ಸಿಂಗ್ ಆಗ್ಬಿಟ್ಟಿದ್ರು. ಅವ್ರು ಹುಡ್ಕೋಷ್ಟ್ರಲ್ಲಿ ಲೇಟ್ ಆಗೋಯ್ತು. ಹಾಗಾಗಿ ನಾವು ದರ್ಶನಕ್ಕೆ ಒಳಗಡೆಗೆ ಹೋಗಿದ್ದಿದ್ದು 12 ಗಂಟೆಗೆ ಹೋದ್ವಿ. ಅಲ್ಲಿ ತುಂಬ ಒಳಗಡೆಯೂ ಫೆಸಿಲಿಟೀಸ್ ಇತ್ತು. ವಾಶ್ರೂಮ್ಗೆ ಆಗಲಿ ಮತ್ತು ಮಧ್ಯಾಹ್ನ ಊಟಕ್ಕೆ ಆಗಲಿ ಎಲ್ಲದಕ್ಕೂ ಅಲ್ಲಲ್ಲೇ ಸಿಗ್ತಾಯಿತ್ತು. ನಾವು 12 ಗಂಟೆಗೆ ಹೋಗಿ 5 ಗಂಟೆಗೆ ರಿಟರ್ನ್ ಬಂದ್ವಿ. ಅಂದರೆ ದೇವ್ರ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬರೋಷ್ಟರಲ್ಲಿ 5 ಗಂಟೆ ಆಯಿತು. ಅಲ್ಲಿಂದೆಲ್ಲ ಪ್ರಸಾದ ಎಲ್ಲ ಲಡ್ಡು ಎಲ್ಲ ತೊಗೊಂಡು ಬರೋಷ್ಟರಲ್ಲಿ 7 ಗಂಟೆ ಆಗೋಯ್ತು ಫ್ರೆಂಡ್ಸ್.
ಏ ಇಲ್ಲಿಲ್ಲ, ಇಲ್ಲಿ ಇಲ್ಲ.
ಇನ್ನು 7 ಗಂಟೆಗೆ ಹೋಗಿ ಏನು ಮಾಡೋದು ಅಂತೇಳಿ ಮತ್ತೆ ಅಲ್ಲೇ ಬೆಟ್ಟದಲ್ಲೇ ಸ್ಟೇ ಮಾಡಿದ್ವಿ.
ಹಂಗೋಗದ ಹಂಗೆ.
ಅಲ್ಲೂ ಸೇಮ್ ರೂಮ್ ಏನೂ ಇರಲಿಲ್ಲ, ಈ ಥರನೇ ಹೊರಗಡೆನೇ ಮಲ್ಕೊಳ್ಬೇಕಾಗಿದ್ದ ಪರಿಸ್ಥಿತಿ ಬಂತು. ಆದರೂ ನಮ್ಮಂಥ ಲಕ್ಷ ಲಕ್ಷ ಜನ ಮಲಗಿರ್ತಾರೆ, ನಾವೇನು ಅಲ್ವಾ ಅಂತ ಅಂದ್ಕೊಂಡು ಅಲ್ಲೇ ಮಲ್ಕೊಂಡ್ರಿ. ನಾವು ತಿರುಪತಿಗೆ ಹೋಗಬೇಕು ಅಂತ ದಿಢೀರ್ ಪ್ಲ್ಯಾನ್ ಮಾಡಿದ್ರಿಂದ ನಮಗೇನು ಟಿಕೆಟ್ ಏನು ಬುಕ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಾವು ಅಲ್ಲಿ ನಮ್ಗೆ ಏನೇನು ಬೇಕು ಅಂತ ಅವೆಲ್ಲನೂ ಪರ್ಚೇಸ್ ಮಾಡಿದ್ವಿ. ತಗೊಂಡು
ಇಲ್ಲ ನಮ್ ಕಡ
ಇಲ್ಲ ಎಲ್ಲಿದ್ದೋ ಇಲ್ಲಿ ಬಟ್ಟೆಗಳು.
ಮನೆ ಇಲ್ವಾ? ಮನಿಗೊಂತವ ಯಾವ್ದಾರ ಪಾಪುಗೆ.
ನೋಡಿ, ಇದೇ ದೇವಸ್ಥಾನ. ದೇವಸ್ಥಾನದೊಳಗಡೆ ಹಣ್ಣು ಕಾಯಿ ಯಾರೂ ಒಡೆಯೋಂಗಿಲ್ಲ. ಹಾಗಾಗಿ ದೇವಸ್ಥಾನದ ಮುಂದೆನೇ ಇಲ್ಲಿ ಎಲ್ಲರೂ ಹಣ್ಣು ಕಾಯಿ ಹೊಡಿತಾರೆ. ಗಂಧದ ಕಡ್ಡಿ, ಕರ್ಪೂರ ಎಲ್ಲನೂ ಬೆಳಗ್ಬಿಟ್ಟು ನೆಕ್ಸ್ಟು ಒಳಗಡೆ ಹೋಗ್ತಾರೆ. ನಾವು ಮುಂಚೆನೇ ಗಂಧದ ಕಡ್ಡಿ, ಕರ್ಪೂರ, ಕಾಯಿ ಎಲ್ಲ ಅಲ್ಲೇ ತಗೊಂಡು ಪೂಜೆ ಮಾಡಿಕೊಂಡು ನೋಡಿ ಇಲ್ಲಿ ಮನೆಗೆ ಬಂದ್ವಿ. ನೋಡಿ ಇಲ್ಲಿ ಎಷ್ಟೊಂದು ಜನ ಕ್ಯೂ ನಿಂತಿದ್ದಾರೆ. ದೇವರ ಮುಂಭಾಗನೇ ಫ್ರೆಂಡ್ಸ್ ಇದು. ಒಳಗಡೆ ತುಂಬ ಗಲೀಜು ಮಾಡಿಬಿಡ್ತಾರೆ ಅಂಥೇಳಿ ಆವಾಗಿಂದನೂ ಮಾಡ್ತಾ ಇಲ್ವೇನೋ ಅಂತ ನಾನು ಅಂದ್ಕೊತೀನಿ. ಇದೇ ದೇವರ ಮುಂಭಾಗ.
ಅಮ್ಮ ಕೂಡ ಮೇಲೆ ಒಂದ್ ನಿಮಿಷ.
ಕೆಲಸ ಮಾಡ, ಪೂರ್ಣ ಹೋಗ ಅಂತ ಹೋಗು.
ವಿಡಿಯೋನೇ ಮಾಡ್ತಾ ಇದ್ದೀನಿ ಬಿಡಿ.
ರೈಟ್ಗೆ ಹೋಗ್ಬೇಕು. ಇಲ್ಲಿ ಅದೇ ಬರೀ ಸ್ಟ್ರೈಟ್ ಉದ್ದಾಲ್ಗೆ ಹೋಯ್ತದೆ ಅದು.
ನಡ್ರಿ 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 ನಡ್ರಿ, ಬರ್ತಾ ಇದೀನಿ ಕಣತ್ ನಾನು.
ನೋಡು, ನೀನು ಎತ್ತ ಅನ್ಕೊಂಡೆ ಅಲ್ಲಿ ಇಲ್ಲ.
ವಾ, ಇಲ್ಲ ಇದೀನಿ.
ಇದೇ ನೋಡಿ ಕಲ್ಯಾಣಿ.
ಇಲ್ಲಿ ಸ್ನಾನ ಮಾಡಿಕೊಂಡು ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗಬೇಕು. ನೀವು ಹೋಗೋರು ಎಲ್ಲರೂ ಅಷ್ಟೇ ಫ್ರೆಂಡ್ಸ್, ಸ್ನಾನ ಮಾಡಿಕೊಂಡು ಫಸ್ಟು ವರಹನಾಥ ಸ್ವಾಮಿ ದೇವಸ್ಥಾನಕ್ಕೆ ದರ್ಶನಕ್ಕೋಗಿ ಅಲ್ಲಿಂದ ನೀವು ವೆಂಕಟೇಶ್ವರನ ದರ್ಶನ ಮಾಡಿದ್ರೆ ತುಂಬ ಒಳ್ಳೆಯದು. ನಮಗೆ ಬೇಗ ಎಲ್ಲ ದರ್ಶನವೇ ಆಯಿತು, ಇನ್ನೂ ಬೇಗನೆ ಆಗೋದು. ಹೇಳಿದ್ನಲ್ಲ ನಮ್ಮ ಮಾವ ಮಿಸ್ಸಿಂಗ್ ಆಗಿದ್ರು ಅಂತ ಹೇಳಿ, ಹಾಗಾಗಿ ನಮಗೆ 12 ಗಂಟೆಗೆ ಹೋಗಿ 5 ಗಂಟೆಗೆ ಕರೆಕ್ಟಾಗಿ ದರ್ಶನ ಆಯಿತು. ನಮಗೆ ದರ್ಶನ ಟೈಮಿಂಗ್ಸ್ ಇದ್ದಿದ್ದೆ 5 ಗಂಟೆಗೆ, ಆದರೆ ಅದೆಲ್ಲ ನೆಸೆಸಿಟಿ ಏನಿಲ್ಲ. ನಾವು ಮುಂಚೆನೇ ಟಿಕೆಟ್ ತೊಗೊಂಡಿದ್ರೆ ಯಾವಾಗ ಬೇಕಾದ್ರೂ ಹೋಗಿ ಕ್ಯೂ ನಿಂತ್ಕೋಬೋದು, ಬಿಡ್ತಾರೆ, ಆ ಥರ ಏನಿಲ್ಲ. ಮಾತ್ರ ತುಂಬ ಚೆನ್ನಾಗಿ ಫೆಸಿಲಿಟೀಸ್ ಮಾಡಿದ್ದಾರೆ. ವಾಶ್ರೂಮ್ಗೆ ಆಗಲಿ, ಊಟ ತಿಂಡಿಗೆ ಆಗಲಿ ತುಂಬ ಚೆನ್ನಾಗಿ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ ಫ್ರೆಂಡ್ಸ್. ಮಾತ್ರ ತುಂಬ ಜನ ಇದ್ದರು. ಆದರೂ 2 ಡೇಸ್ ಬ್ಯಾಕು 2 ದಿನ ಬಕ್ರೀದು ಹಾಗೆ ಸಂಡೇ ಇತ್ತು ಅಂಥೇಳಿ ರಜಾ ಇದ್ದಿದ್ದರಿಂದ ಎಲ್ಲರೂ ಜಾಸ್ತಿ ಜನ ಭಕ್ತರು ಬಂದಿದ್ದರು. ಹಾಗಾಗಿ ತುಂಬ ನಮಗೂ ರೂಮ್ಗಳು ತುಂಬ ಕಡೆ ಹುಡ್ಕಿದ್ವಿ, ಸಿಗಲಿಲ್ಲ. ಹಾಗಾಗಿ ಇವಾಗ ನಾವು ಮನೆಗೆ ಹೊರಡೋಣ ಅಂತ ಹೇಳಿ ತಿಂಡಿ ಮಾಡಿಕೊಂಡು ರೆಡಿ ಆದ್ವಿ. ಇಷ್ಟೊಂದು ಕ್ಯೂ ಇದೆ ಅಂದರೆ ಏನು ಕಾಯಬೇಕಾಗಿದ್ದ ಅವಶ್ಯಕತೆ ಇಲ್ಲ. ಹೋಗ್ತಾ ಇದ್ದರೆ ತುಂಬ ದೊಡ್ಡ ಹಾಲು ಫ್ರೆಂಡ್ಸ್ ಊಟದ್ದು.
ಬನ್ನಿ ಹಿಂದೆ.
ಬನ್ನಿ ಬೇಗ.
ಇದೇ ತಿಂಡಿ ಹಾಲು. ತಿಂಡಿ ಎಲ್ಲ ತಿನ್ಕೊಂಡು ನಾವು ನಮ್ಮ ಊರಿಗೆ ಹೊರಟೆವು. ಅಲ್ಲಿ ಅಂದರೆ ತಿರುಮಲದಿಂದ ತಿರುಪತಿಗೆ ಬಂದು ಅಲ್ಲಿಂದ ನಮಗೆ ನೈಟು 9:30ಗೆ ಟ್ರೈನ್ ಇತ್ತು. ಅಲ್ಲಿಂದ 7:15 ಅಷ್ಟರಲ್ಲಿ ಮೈಸೂರಿಗೆ ಬಂದು ಇಳಿದ್ವಿ. ನಮ್ಮ ಮನೆಗೆ ತಲುಪಿದ್ವಿ ಫ್ರೆಂಡ್ಸ್. ನೋಡಿದ್ರಲ್ಲ ನಮ್ಮ ತಿರುಮಲ ತಿರುಪತಿ ವೆಂಕಟೇಶ್ವರನ ದರ್ಶನಕ್ಕೆ ಹೋಗಿದ್ದೋ ವೀಡಿಯೋಸ್ನ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಎಂದಿಗೂ ಮರಿಬೇಡಿ ಫ್ರೆಂಡ್ಸ್. ಮತ್ತೆ ಸಿಗೋಣ. ಬಾಯ್.